Vishala ವಾಸ್ತುವಿಗೆ ಸ್ವಾಗತ, ಸುಸ್ವಾಗತ. ಕರ್ಣರೇಖೆ ವಿಚಾರದಲ್ಲಿ ನಾನು ಒಂದು ವಿಡಿಯೋ ಕೊಡ್ತಾ ಇದ್ದೀನಿ, ದಯವಿಟ್ಟು ವಾಚ್ ಮಾಡಿ. ನಾನು ಇಲ್ಲೊಂದು ಜಾಗಕ್ಕೆ ಬಂದಿದ್ದೇನೆ. ಇಲ್ಲಿ ಇದು ಒಂದು ಯಲಹಂಕ ಏರಿಯಾ. ಇಲ್ಲಿ ಕರ್ಣರೇಖೆ ವಿಚಾರದಲ್ಲಿ ಮೇಸ್ತ್ರಿ ತುಂಬಾ ಚೆನ್ನಾಗಿ ಸಂಪು, ನೀರಿನ ಟ್ಯಾಂಕ್ ಅಂತಾರಲ್ಲ, ಈಶಾನ್ಯದಲ್ಲಿ ಕಟ್ಟಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ನಾವು ಅದನ್ನ ಮಾಡೋಣ ಅಂದ್ಕೊಂಡು ಬಂದು ನೋಡಿದ್ರೆ ಅವರೇ ಮಾಡಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಪ್ರಿಸಿಯೇಟ್ ಮಾಡ್ತೀನಿ. ಸೊ ಇದು ವಿಚಾರದಲ್ಲಿ ಹೇಗಿರ್ಬೇಕು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಸಕ್ಸಸ್ ಕಂಡಿರೋರು ಕೂಡ ಮುಂದಿನ ವಿಡಿಯೋ ನಾನು ಕೊಡ್ತೀನಿ, ಅದು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸಕ್ಸಸ್ ಕಂಡಿರೋರು ಕೂಡ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಕೊಟ್ಟಿದ್ದಾರೆ. ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಈಗ ಸದ್ಯಕ್ಕೆ ಈ ಒಂದು ಈಸ್ಟ್ ಫೇಸ್ ರೋಡು, ಈ ಈಸ್ಟ್ ಫೇಸಿಂಗ್ ಅಲ್ಲಿ ಅಂದ್ರೆ ಪೂರ್ವದ, ಅಂದ್ರೆ ಇದು ಪೂರ್ವ, ಹಿಂದೆ ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಈ ಏರಿಯಾ ವಾಸ್ತು ಅಂತ ಬಂದಾಗ ಮೊದಲನೇದಾಗಿ ಈಶಾನ್ಯ ಮೂಲೆ ಸ್ವಲ್ಪ ಎತ್ತರ ಇದೆ, ನೈಋತ್ಯ ಮೂಲೆ ಸ್ವಲ್ಪ ಡೌನ್ ಇದೆ, ಉತ್ತರ ಸ್ವಲ್ಪ ಎತ್ತರ ಇದೆ, ದಕ್ಷಿಣ ಸ್ವಲ್ಪ ಡೌನ್ ಇದೆ. ಅಂದ್ರೆ ಇದಕ್ಕೆ ಪೂರ್ವದಿಂದ ಅಂದ್ರೆ ಪೂರ್ವ ಈಶಾನ್ಯದಿಂದ ಅಗ್ನಿ ಮೂಲೆಗೆ ಮಳೆ ನೀರು ಹರಿದು ಹೋದ್ರೆ ಇಲ್ಲಿ ಎಣ್ಣೆ ಎಣ್ಣಿನ ಕಂಟ್ರೋಲ್ ಅಲ್ಲಿ ಮನೆ ಏಳಿಗೆ ತುಂಬಾ ಚೆನ್ನಾಗಿ ಆಗುತ್ತೆ, ಅಗ್ನಿ ಮೂಲೆಗೆ ನೀರು ಹೋದ್ರೆ ಅಂತ ಏರಿಯಾ ವಾಸ್ತು ಸ್ಪಷ್ಟವಾಗಿ ಹೇಳುತ್ತೆ. ಮತ್ತೆ ಹೆಣ್ಣು ಮಕ್ಕಳು ಡಾಮಿನೇಟ್ ಆಗ್ತಾರೆ. ನೆಕ್ಸ್ಟ್ ಯಜಮಾನಿ ಮುಖಾಂತರ ಏಳಿಗೆ ಹೆಚ್ಚನ್ನ ಹೆಚ್ಚಾಗಿ ಪಡಿಬಹುದು, ಮತ್ತೆ ಸೊಸೆ ಕಂಟ್ರೋಲ್ ಅಲ್ಲಿ ಕೂಡ ಏಳಿಗೆಯನ್ನ ಪಡಿಬಹುದು ಅಂತ ಈ ಏರಿಯಾ ವಾಸ್ತು ಸ್ಪಷ್ಟವಾಗಿ ಹೇಳ್ತದೆ. ಇದು ಏರಿಯಾ ವಾಸ್ತು. ಏರಿಯಾ ವಾಸ್ತು ವಿಚಾರದಲ್ಲಿ ಕಂಡುಹಿಡಿದಿದ್ದೇ ಈ ವಿಶಾಲ ವಾಸ್ತು. ಇವರು ಓನರು ಸರ್, ತಮ್ಮ ಹೆಸರು?
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ. ಮೇಡಮ್ನವರ ತಮ್ಮ ಹೆಸರು?
ಅಂಬಿಕಾ.
ಅಂಬಿಕಾ. ಅಂಬಿಕಾ ತಿಪ್ಪೇಸ್ವಾಮಿ ಅಂತ. ಸರ್, ಇದು ಏರಿಯಾ ಯಾವುದು? ಏರಿಯಾ ಹೆಸರು ಯಾವುದು? ನೇಮ್?
ಶ್ರೀನಿವಾಸಪುರ.
ಶ್ರೀನಿವಾಸಪುರ. ಶ್ರೀನಿವಾಸಪುರ ಅಂತ ಹೇಳ್ಬಿಟ್ಟು ಯಲಹಂಕ ಅಲ್ವಾ?
ಯಲಹಂಕ ಶ್ರೀನಿವಾಸಪುರ.
ಯಲಹಂಕದಲ್ಲಿರುವಂತಹ ಶ್ರೀನಿವಾಸಪುರ. ಈಗ ವೀಕ್ಷಕರೇ, ಇವರು ಒಂದು ಮನೆ ಏನು ಮಾಡ್ತಾ ಇದ್ದಾರೆ ಈ ವಿಚಾರದಲ್ಲಿ ನಾನು ಹೈಟ್ ವಿಚಾರದಲ್ಲೂ ಕೂಡ ಹೇಳ್ತಿದ್ದೀನಿ ಸರ್. ಇದರಲ್ಲಿ ಇನ್ನ ಒಂದು ಹೈಟ್ ಬರಬೇಕು ಅಂತ ಸುಮಾರು ಒಂದು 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 ಕಾಲಡಿ ಒಂದು ಅಡಿ ತನಕ ಹೈಟ್ ಬರಬೇಕು ಸರ್.
ಓಕೆ, ಮಾಡಿಸ್ತೀನಿ ಸರ್.
ಓಕೆ, ಯಾಕಂದ್ರೆ ಸಾಕಾಗಲ್ಲ.
ಓಕೆ
ಇದು ಡಿಗ್ರಿ ಮೂರು degree plus sir, three degree ಇನ್ನೂ ಪರವಾಗಿಲ್ಲ. ನೈಂಟಿ ಏಟ್ ತನಕ ಬಂದ್ರು ಸ್ಟ್ಯಾಂಡರ್ಡೇ ನಮ್ಗೆ, ಏನು ತೊಂದರೆ ಇಲ್ಲ.
ಓಕೆ
ನಮಗೆ ಹೈಟ್ ವೆರಿ ಇಂಪಾರ್ಟೆಂಟ್. ಹೈಟ್ ಬಂದಷ್ಟು ಆಯುಷ್ಯ ಜಾಸ್ತಿ ಇರ್ತದೆ ಅಂತ, ಆರೋಗ್ಯ ಜಾಸ್ತಿ ಆಯುಷ್ಯ ಅಂತ ಹೇಳ್ತೇವೆ.
ಓಕೆ
ಯಾಕಂದ್ರೆ ರೋಡ್ ಹೈಟ್ ಬರ್ತಾ ಬರ್ತಾ ಇದು ಡೌನ್ ಆಗ್ಬಿಡ್ತದೆ, ಆಯುಷ್ಯ ಅವನ್ ನಮ್ಗೆ ಡೌನ್ ಆಗುತ್ತೆ ಅಂತ. ಎಷ್ಟೇ ಹೈಟ್ ಬಂದ್ರು ಇದು ಹೈಟ್ ಹೈಟ್ ಆಗೇ ಇರ್ಬೇಕು, ಡೌನ್ ಆಗ್ಬಾರ್ದು. ಓಕೆ, ಇನ್ನು ಹೈಟ್ ನಮ್ಗೆ ಸಾಕಾಗಲ್ಲ, ಮಾಡಿಸಿ ಬೆಡ್ ಹಾಕಿ ಸೂಪರ್ ಆಗಿ ಮಾಡಿಸಿ, ರೈಟ್.
ಓಕೆ, ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ.
ಮತ್ತೆ ಶುದ್ಧಿ ಕಾರ್ಯ ವಿಚಾರದಲ್ಲಿ ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ, ಶುದ್ಧಿ ಕಾರ್ಯ ಮಾಡೋದು ಹೇಗೆ ಅಂತ. ಓಕೆ, ಆ ರೀತಿ ಶುದ್ಧಿ ಮಾಡ್ಬೇಕು.
ಓಕೆ,
ಇವಾಗ್ಲೂ ಇವಾಗ್ಲೂ ಸಮಯ ಇದೆ. ಓಕೆ, ಇನ್ನ ಒಂದು ಒಂದೂವರೆ ಅಡಿ ಹೈಟ್ ಮಾಡಿಸಿದ್ರೆ ಭರಣ ತುಂಬಬೇಕಲ್ವಾ, ಇನ್ನೂ ಆವಾಗ್ಲೂ ಶುದ್ಧಿ ಮಾಡ್ಬೋದು
ಹೌದು.
ನಾವು ಪಾಯ ಪೂಜೆ ಮುಂಚೆನು ಮಾಡಿದ್ವಿ ಶುದ್ಧಿ.
ಸುತ್ತಲೂ. ಹೌದಾ?
ಹಾ, ವಿಡಿಯೋಸ್ ನೋಡಿ ಅದೇನೆ ಗಂಜ.
ಯಾವ ರೀತಿ?
ಗಂಜಲ, ಸಗಣಿ.
ಹೌದಾ, ಮಾಡಿದ್ರಾ?
ಅರ್ಶಿನ, ಕಲ್ಲುಪ್ಪು
ಹೌದು.
ತುಂಬಾ Thanks.
ಎಲ್ಲ. ಕಲ್ಲು
ಅಂದ್ರೆ ಫಸ್ಟ್ ಅರ್ಧ ಅಡಿ ತೆಗೆದ್ಬಿಟ್ಟು ಮಣ್ಣು, ಅವಾಗ ಗಂಜಲ ಮತ್ತೆ ಸಾಸಿವೆ, ಬಿಳಿ
ಅಂದ್ರೆ ಆ
ಸಗಣಿ, ಬಿಳಿ ಸಾಸಿವೆ, ಕಲ್ಲುಪ್ಪು,
ಬಿಳಿ ಸಾಸಿವೆ,
ವೀಕ್ಷಕರೇ, ಸಿ this.
ಅರ್ಶಿನ ಕೊಂಬೆಲ್ಲ ಕುಟ್ಟಿ ಮನೆಯಲ್ಲೇ ಪುಡಿ ಮಾಡಿ ಮಾಡಿ ಹಾಕಿದ್ವಿ.
ಹೌದಾ,
ಅರ್ಶಿನ ಬೇಡ ಅಂದ್ಬಿಟ್ಟು ಅರ್ಶಿನ ಕೊಂಬ್ ತಂದು ಅದನ್ನ ಮಿಕ್ಸಿ ಪುಡಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಪಾತ್ರೆಯಲ್ಲಿ ಎಲ್ಲ
ನೋಡಿ ಜುಮ್ ಅಂತ ಇದೆ. <laughs> ಅಂದ್ರೆ ಓಕೆ, ಆ ರೀತಿ ಮಾಡಿದಿರಲ್ವಾ?
ಮಾಡಿದ್ವಿ ಮಾಡಿದ್ವಿ.
ಓ ಗಾಡ್, ಓಕೆ. ಇದು ನಮ್ಮ ವಿಶಾಲ ವಾಸ್ತು ಯೂಟ್ಯೂಬ್ ಅಲ್ಲಿ ಬರುವಂತಹ ವಿಡಿಯೋಗಳ ಪವರ್, ಆ ಎನರ್ಜಿ. ಹೋಗ್ಲಿ ಬಿಡಿ, ಅಷ್ಟ್ ಮಾತ್ರ ಆದ್ರೂ ನೋಡಿ ಆ ಎನರ್ಜಿ ಅಂದ್ರೆ ಅದರಿಂದ ಉಪಯೋಗ ಆಯ್ತಲ್ಲ ನಿಮ್ಗೆ, ನನ್ಗೆ ಸಂತೋಷ ಆಯ್ತು.
ಹೌದು
ಇದೇ ನನಗೆ ಖುಷಿ ತರುವಂತದ್ದು. ಓಕೆ, ಈಗ ಮುಂದೆ ಕರ್ಣರೇಖೆ ವಿಚಾರದಲ್ಲಿ ಮಾತನಾಡೋಣ. ಬನ್ರಿ, ತೋರಿಸ್ತೀನಿ ಬನ್ರಿ. ಕರ್ಣರೇಖೆ ಇದು ಎಲ್ಲರೂ ಅದ್ರ ಬಗ್ಗೆನೇ ಗಮನದಲ್ಲಿದೆ. ಬನ್ರಿ, ಕರ್ಣರೇಖೆ ಅಂದ್ರೆ ಏನು, ಯಾಕೆ ಮಾಡ್ಕೋಬೇಕು ಅಂತ ಈ ವಿಚಾರದಲ್ಲಿ ನಾನು ನೋಡಿ ಸರ್, ಅವರು ನಾನು ಫಸ್ಟ್ ಆಫ್ ಆಲ್ ಮೇಸ್ತ್ರಿಗೆ ನಾನು ಓಕೆ ಮಾಡ್ತೀನಿ. ಯಾಕೆ ಅಂತಂದ್ರೆ ಅದು ಈಶಾನ್ಯ ಮೂಲೆ ಕರೆಕ್ಟಾ, ಅದು ನೈಋತ್ಯ ಮೂಲೆ ಕರೆಕ್ಟಾ, ದಾರ ಕಟ್ಟಿದ್ದೀವಿ ಕರೆಕ್ಟಾ?
ಹೌದು ಹೌದೌದು ರೈಟ್ ರೈಟ್.
ನೋಡಿ, ಸಂಪು ಕರೆಕ್ಟ್ ಆಗಿ ಟಚ್ ಆಗ್ತಾ ಇದೆ. ಈ ಸಂಪು ಟಚ್ ಆಗಿದೆ ಅಂತಂದ್ರೆ ಇಲ್ಲಿ ನಡೆಯೋದು ಏನ್ ಗೊತ್ತಾ, ಇದು ನಿಮ್ಮ ಪಿತೃಗಳ ಆಸ್ತಿ ನೀವ್ ತಿಂತೀರಿ, ನಿಮ್ ಮಕ್ಕಳು ತಿಂತಾರೆ ಅಂತ ಅರ್ಥ. ಪಿತೃಗಳ ಆಸ್ತಿ ನೀವು ತಿಂತೀರಿ, ನಿಮ್ಮ ಮಕ್ಕಳು ತಿಂತಾರೆ ಅಂತ. ಇಲ್ಲಿ ಇದು ಮೊದಲೆಲ್ಲ ಏನ್ ಮಾಡ್ತಾ ಇದ್ರು, ಬೇರೆ ರೀತಿ ಇತ್ತು ಆಯ್ತಾ. ಆದ್ರೆ ನಾನು ಇದನ್ನ ಪ್ರೂವ್ ಮಾಡಿದ್ದೀನಿ, ಸುಮಾರು ಮನೆಗಳಲ್ಲಿ ಪ್ರೂವ್ ಮಾಡಿದ್ದೀನಿ, ನನ್ನ ಹತ್ರ ಸಾಕ್ಷಿಗಳಿದ್ದಾವೆ. ಬೇರೆ ರೀತಿ ಇತ್ತು ಮೊದಲು, ಆದ್ರೆ ಇವಾಗ ಸಾಕ್ಷಿಗಳಿದ್ದಾವೆ. ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. ಪ್ರೂವ್ ಮಾಡಿರೋರೆಲ್ಲಾನು ನಾವು ಓಕೆ ಮಾಡಿರೋರೆಲ್ಲ ನಾನು ವಿಡಿಯೋ ಕೊಡ್ತೀನಿ ಬನ್ರಿ, ನಾನು ವಿಡಿಯೋ ಕಾಲ್ ಮಾಡ್ತೀನಿ ಬನ್ರಿ ಅಂತ ಅವ್ರು ಹೇಳ್ತಾವ್ರೆ. ಏನು ನನಗೆ ಆಸ್ತಿ ಪಾಸ್ತಿ ಬಂದಿದೆ, ಎಲ್ಲೋ ಮೂಲೆಯಲ್ಲಿ ಇದ್ದೋದು ಎಲ್ಲೋ ಕಿತ್ತಾಡ್ಕೊಂಡು ಓಡಾಡ್ಕೊಂಡು ಅಂದ್ರೆ ಆಸ್ತಿ ಪಾಸ್ತಿ ಎಲ್ಲಾನು ಬರ್ದೇ ಇರುವಂತ ಆಸ್ತಿ ಪಾಸ್ತಿ ಕೂಡ ಬಂದು ಸೇರಿದೆ. ತಾತನ ಆಸ್ತಿ, ತಪ್ಪೋಗಿರೋ ಆಸ್ತಿ, ಯಾವುದೋ ಆಸ್ತಿಗಳೆಲ್ಲ ಬಂದು ಸೇರ್ತಾ ಇದೆ. ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಇಷ್ಟರಲ್ಲೇ ವಿಡಿಯೋ ಕೂಡ ಅದನ್ನು ಕೂಡ ಕೊಡ್ತೀನಿ. ಈ ರೀತಿ ಯಾವುದೇ ಯಾರೇ ವ್ಯಕ್ತಿಗಳಾಗ್ಲಿ ಈ ರೀತಿ ಈಶಾನ್ಯಕ್ಕೆ ಮತ್ತೆ ನೈಋತ್ಯಕ್ಕೆ ಒಂದು ದಾರ ಕಟ್ಟಿ ನೀವು ಈ ರೀತಿ ಆದ್ರೂ ಮಾಡ್ಕೊಳ್ಳಿ, ಈ ರೀತಿ ಆದ್ರೂ ಮಾಡ್ಕೊಳ್ಳಿ. ಈ ರೀತಿ ಯಾಕೆ ಮಾಡಿದೆ ಉದ್ದದಂದ್ರೆ ಪೂರ್ವ ಪಶ್ಚಿಮ ಉದ್ದ ಇರೋದು, ಉತ್ತರ ದಕ್ಷಿಣ ಉದ್ದ ಇದ್ರೆ ಉತ್ತರ ದಕ್ಷಿಣ ಉದ್ದ ಮಾಡಿ ಸಂಪು, ಪೂರ್ವ ಪಶ್ಚಿಮ ಉದ್ದ ಇದ್ರೆ ಪೂರ್ವ ಪಶ್ಚಿಮ ಉದ್ದ ಮಾಡಿ. ಆದ್ರೆ ಕನಿಷ್ಠ ಪಕ್ಷ ಒಂದೂವರೆ ಎರಡು ಅಡಿ ಆದ್ರೂ ಟಚ್ ಆಗಿರ್ಬೇಕು. ಕನಿಷ್ಠ ಪಕ್ಷ ಒಂದೂವರೆ ಎರಡು ಅಡಿ ಆದ್ರೂ ಟಚ್ ಆಗಿರ್ಬೇಕು, ಆ ಲೈನು ಅದ್ರ ಮೇಲೆ ಹೋಗಿರ್ಬೇಕು. ಓಕೆನಾ? ಈ ಒಂದು ದಾರ ಆ ಲೈನ್ ಮೇಲೆ ಹೋಗಿರ್ಬೇಕು, ಯಾವ್ದು ಸಂಪು ಒಳಗಡೆ.
ಮಾಡೋಣ.
ಇದೇ ಕರ್ಣರೇಖೆ. ಅರ್ಥ ಆಯ್ತನಪ್ಪ ನಿಮ್ಗೆ?
ಸರ್, ಅದೇ ಈ ಕೆಲವೊಂದು ಪ್ರಶ್ನೆಗಳಿದೆ ನಮ್ಗೆ ಕರ್ಣರೇಖೆಗೆ ಸಂಬಂಧಪಟ್ಟಂತೆ. ಕೆಲವೊಂದು ಯೂಟ್ಯೂಬ್ ಚಾನಲ್ ಗಳಲ್ಲೆಲ್ಲಾರು ಹೇಳ್ತಾರೆ ಕರ್ಣರೇಖೆಗೆ ನೀವು ಯಾವುದೇ ಕಾರಣಕ್ಕೂ ಟಚ್ ಮಾಡ್ಲೇಬಾರ್ದು, ಈಶಾನ್ಯ ಉತ್ತರ ಈಶಾನ್ಯದಲ್ಲಿ ಇರ್ಬೇಕು ಅಥವಾ ಪೂರ್ವ ಈಶಾನ್ಯದಲ್ಲಿ ಇರ್ಬೇಕು.
ಹಾ ಹಾ
ಕರ್ಣರೇಖೆಗೆ ಟಚ್ ಆದಾಗ ಕೆಲವೊಂದು ಅಪಘಾತಗಳು, ಅನಾಹುತಗಳು, ಲಾಸ್ ಆಗೋದು ಎಲ್ಲ ಅಂತ ಹೇಳ್ತಾರೆ. ನೀವು ಮಾತ್ರ ಯಾಕೆ ಇದನ್ನ ಸ್ಟ್ರೆಸ್ ಆಗಿ ನೀವು ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಬೇರೆಯವ್ರು ಯಾಕೆ ಇದನ್ನ ಮಾಡಕ್ ಆಗ್ತಿಲ್ಲ ಅಂತ?
ಅದೆಲ್ಲ ಬಂಡಲ್ ಬಂಡಲ್ ಬಡಾಯಿ ಮಾದೇವ.
ಅರ್ಥ ಮಾಡ್ಕೊಳ್ರಿ. ಬಂಡಲ್ ಬಡಾಯಿ ಮಾದೇವ ಅಂತ ಒಂದು ಹಾಡಿದೆ, ಸೇಮ್ ಅದೇ ಕೇಸುದವ್ರು ಅವರೆಲ್ಲಾನು. ನನ್ನ ಹತ್ರ ಸಾಕ್ಷಿಗಳು, ಅವ್ರ ಹತ್ರ ಏನ್ ಸಾಕ್ಷಿ ಇದೆ ತೋರ್ಸ್ರಿ.
ಅಲ್ಲ, ಅವ್ರು ಹೇಳೋದು ಒಂದು ನಮ್ಮ ವಾಸ್ತುಶಾಸ್ತ್ರದಲ್ಲಿ ಈ ತರದ ಉಲ್ಲೇಖ ಇದೆ.
ಅವರೆಲ್ಲ ಅವ್ರು ಬರ್ದಿರೋದು ಬಂಡಾಯಿ ಬಡಾಯಿ ಮಾದೇವರು, ತಲೆ ಕೆಟ್ಟಿರೋರು ಬರ್ದಿರೋದು ಅವರೆಲ್ಲ. ನಾನ್ ಪ್ರೂವ್ ಮಾಡಿ ತೋರಿಸ್ತೀನಿ. ಅದ್ ಯಾರು ಬರ್ದಿದ್ದಾರೆ ಬರ್ದಿರೋರು ಕರ್ಕೊಂಬನ್ರಿ, ಅದೇನ್ ಪ್ರೂವ್ ಮಾಡಿದಾರೆ ಅವ್ರು ತೋರಿಸ್ತೀನಿ ನಾನು. ನಾನ್ ತೋರಿಸ್ತೀನಿ, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. ಪ್ರೂವ್ ಮಾಡಿರೋರೆಲ್ಲ ವಿಡಿಯೋಗಳು ಕೊಡಕ್ ರೆಡಿ ಆಗಿ ಬಂದಿದ್ದಾರೆ. ಇವಾಗ ನಾನು ಮಾಡಿಟ್ಟಿದ್ದೀನಿ ಒಂದು ಆಲ್ರೆಡಿ, ನನಗೆ ನನ್ನ ಆಡಿಯೋಗಳು ಆಲ್ರೆಡಿ ಹಾಕಿದ್ದೀನಿ. ಅವ್ರು ಏನೇನಾಗಿದೆ ಅಂತ ನೋಡಿ ಹೇಳ್ತೀನಿ. ಇವಾಗ ಶಾಸ್ತ್ರ ಈಶಾನ್ಯ ಮೂಲೆ ಅಂದ್ರೆ ಏನು? ನೀವು ನೀವು ಶಾಸ್ತ್ರ ಗೊತ್ತಿದೆ ನಿಮ್ಗೆ, ಜ್ಯೋತಿಷ್ಯರು ನೀವು ಹೇಳ್ರಿ. ಈಶಾನ್ಯ ಅಂದ್ರೆ ಏನು?
ದೇವ್ರ ಮನೆ.
ದೇವ್ರ ಮನೆ, ದೇವ್ರ ವಂಶ, ಮೊದಲನೇ ನಮ್ಮ ವಂಶ ವಂಶ
ಅಂದ್ರೆ ವಂಶ, ಹೌದಲ್ಲ? ವಂಶ. ನೈಋತ್ಯ ಅಂದ್ರೆ ಏನು? ವಂಶ ಅಂದ್ರೆ ಪಿತೃಗಳು, ಹೌದಲ್ವಾ?
ವಂಶ ಪಿತೃ ಪಿತೃಗಳು. ಹೌದು,
ಪೇರೆಂಟ್ಸ್ ಒಪ್ಕೊಂತೀರಾ?
ಹೌದೌದು.
ಇಲ್ಲಿ ವಂಶ, ಪೇರೆಂಟ್ಸ್ ಅಂದ್ರೆ ಆಸ್ತಿ ಪಾಸ್ತಿ, ಕರೆಕ್ಟಾ?
ಹೌದು.
ಯಾರಿಗೆ ಸೇರ್ಬೇಕು?
ಮಕ್ಕಳಿಗೆ ಸೇರಲ್ಲ.
ಮಕ್ಕಳಿಗೆ ಸೇರ್ಬೇಕು.
ಮಕ್ಕಳಿಗೆ ಸೇರ್ಬೇಕು. ಸೇರ್ತಾ ಐತಾ ಇಲ್ವಾ? ಇದು ಸೇರ್ತಾ ಇದೆ.
ಸೇರ್ತಾರೆ,
ಅದೇ ಪಕ್ಕದಲ್ಲಿದ್ರೆ ಸೇರಲ್ಲ.
ಸೇರಲ್ಲ,
ಆ ಕಡೆ ಪಕ್ಕದಲ್ಲಿದ್ರೆ
ಸೇರಲ್ಲ.
ಸೇರಲ್ಲ, ಸೇರಲ್ಲ, ಸೇರಲ್ಲ.
ಟಚ್ ಆಗಿಲ್ಲ ಅಂದ್ರೆ ಸೇರಲ್ಲ. ಅವಾಗ ಏನ್ ಮಾಡ್ತಾರೆ ಅವರು?
ಬೇರೆಯವ್ರಿಗೆ
ದೊಣ್ಣೆ ದೊಣ್ಣೆ ಎತ್ಕೊಂತಾರ್ರಿ, ಮುಚ್ಚಿಗಳು ಎತ್ಕೊಂತಾರೆ. ಕಾನೂನು ಕೋರ್ಟು ಕಾನೂನು. ನನಗೆ ನಮ್ಮ ಅಪ್ಪನ್ನ ನಾನು ಆಸ್ಪತ್ರೆಗೆ ಸೇರ್ಸಿದ್ದೀನಿ, ನಮ್ಮ ತಾತನ ಆಸ್ಪತ್ರೆಗೆ ಸೇರ್ಸಿದ್ದೀನಿ, ನನಗೆ ಒಂದ್ ಅರ್ಧ ಎಕರೆ ಜಾಸ್ತಿ ಬೇಕು, ನನಗ್ ಜಾಸ್ತಿ ಬೇಕು. ನಮ್ಮೂರಲ್ಲೇ ತೋರಿಸ್ತೀನಿ. ನಲವತ್ತು ವರ್ಷ ಆಯ್ತು, ಇನ್ನ ಕ್ಲಿಯರೆನ್ಸೇ ಬಂದಿಲ್ಲ. ನಾನು ಇಷ್ಟುದ್ದ ಹುಡುಗ ಆವತ್ತಾಗಿರೋ ಕೇಸುಗಳು ಇದುವರೆಗೂ ಪ್ರಾಬ್ಲಮ್ಮು ಪ್ರಾಬ್ಲಮ್ಮು ಪ್ರಾಬ್ಲಮ್ಮು, ಇದುವರೆಗೂ ಸಾಲ್ವೇಷನ್ ಸಿಕ್ಕಿಲ್ಲ ಅವ್ರಿಗೆ. ಅರ್ಥ ಮಾಡ್ಕೊಳ್ರಿ.
ಗೊತ್ತಾಯ್ತು ಸರ್,
ಯಾಕೆ ಗೊತ್ತಾ? ನಾನು ಹೇಳಿದ್ದೀನಿ, ದೇವ್ ಈಶಾನ್ಯ ಮೂಲೆಯಲ್ಲಿ ಬಾತ್ರೂಮ್ ಐತೆ, ತೆಗೀರಿ ಕಣಪ್ಪ, ಬೇಗ ಸಾಲ್ವ್ ಮಾಡ್ಕೊಳ್ರಿ ಅಂತ. ಇದುವರೆಗೂ ತೆಗಿಯಕ್ಕೆ ಯೋಗನೇ ಬಂದಿಲ್ಲ ಅವ್ರಿಗೆ. ಒಬ್ಬೊಬ್ರಿಗೆ ಇಲ್ಲಾಂದ್ರೆ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಆಸ್ತಿ ಬರ್ತದೆ ಒಬ್ಬೊಬ್ರಿಗೆ. ತಿನ್ನೋ ಯೋಗ ಇಲ್ಲ. ಯಾಕೆ ಗೊತ್ತಾ? ಈಶಾನ್ಯದಲ್ಲಿ ಬಾತ್ರೂಮ್ ಅಂದ್ರೆ ಏನು, ವಂಶ ತಿನ್ನೋಕೆ ಆಗ್ತಾ ಇಲ್ಲ, ಆಸ್ತಿ ಪಾಸ್ತಿ ಬೇಜ್ ಜನ ಐತೆ. ಈಗ ಗೊತ್ತಾಯ್ತಲ್ಲ, ಯಾವಾಗ ಕ್ಲಿಯರೆನ್ಸ್ ಬಂತು ಅವ್ರಿಗೆಲ್ಲ.
ಗೊತ್ತಾಯ್ತು.
ಇವಾಗ ನೋಡಿ, ದಾವಣಗೆರೆಯಲ್ಲಿರೋ ಅಣ್ಣಪ್ಪ ಹತ್ತು ಹತ್ತುವರೆ ಕೋಟಿ ರೂಪಾಯಿ ಆಸ್ತಿ ಬಂತು. ನಮ್ಮೂರಲ್ಲಿ ಇಬ್ಬರಿಗೆ ಬಂದಿದೆ, ನಮ್ಮೂರಲ್ಲಿ ಇಬ್ಬರಿಗೆ ಬಂದಿದೆ. ಸರ್ಜಾಪುರದ ಹತ್ರ ಇರೋರು ಇದೆಲ್ಲ ಯಾರು ಮಾಲೂರ ರೋಡಲ್ಲಿ ಕುಮಾರಸ್ವಾಮಿ ಅವರಿಗೆ ಹೌದಲ್ಲ ಹಾಕಿದ್ದೀನಲ್ವಾ?
ಕುಮಾರಸ್ವಾಮಿ, ಕುಮಾರಸ್ವಾಮಿ ಆಡಿಯೋ ಹಾಕಿದ್ದೀರ, ಹಾಕಿದ್ದೀರಾ?
ಹಾಕಿದ್ದೀನಿ. ಅವ್ರಿಗೂ ಕೂಡ ಎಷ್ಟು ಎಕರೆ ಬಂತು, ಹೌದಲ್ವಾ? ಅದದು ರಾಣೆಬೆನ್ನೂರು, ರಾಣೆಬೆನ್ನೂರು ಮಾಲ್ತೇಶು ಅವ್ರದ್ದು ಏಳುವರೆ ಎಕರೆ, ಏಳು ಕಾಲ ಎಕರೆ ಏಳುವರೆ ಎಕರೆನೇ.
ರಾಣಿಬೆನ್ನೂರು. ಹೌದು.
ಮತ್ತೆ ತನ್ನ ಸ್ವಂತ ಸ್ವಂತಕ್ಕಾಗಿದೆ.
ಹ್ಮ್.
ನೋಟಿಸ್ಗಳು ಹಾಕಿದ್ರು, ವಾಪಸ್ ತಗೊಂಡ್ರು. ಕಾರಣ ಆದ್ರೆ ಅವ್ರು ಇರ್ಲಿಲ್ಲ, ಕರ್ಣರೇಖೆ ಇರ್ಲಿಲ್ಲ ಅವ್ರಿಗೆ.
ಕರ್ಣರೇಖೆಯಿಂದ. ಹಾ, ಹೌದು.
ನಾನೇನ್ ಮಾಡಿದೆ, ಒಂದು ಸೊಂಪು ಮಾಡಿ, ಇಲ್ಲಿ ಕರೆಕ್ಟಾಗಿ ಒಂದು ಸೊಂಪು ಮಾಡು ನೋಡಿ ನಿಮಗೆ ಅಂತ ಹೇಳಿದ್ರು. ಕೊನೆಗೆ ಕೇಸ್ ಹಾಕಿರೋರೆಲ್ಲ ವಾಪಸ್ ತಗೊಂಡ್ರು ಹೆಣ್ಮಕ್ಳು, ನಾಲ್ಕು ಜನ ಹೆಣ್ಮಕ್ಳು. ನಾನು ಹೇಳ್ ಬಂದಿದ್ದೆ, ನಿಮ್ ಮನೆಗೆ ನೋಟಿಸ್ ಗ್ಯಾರಂಟಿ ಅಂತ ಬಂದಿದ್ದೆ, ಅವ್ರು ನಂಬ್ಲಿಲ್ಲ. ಕೊನೆಗೆ ನಾನು ಹೇಳಿ ಒಂದು ಕರೆಕ್ಟಾಗಿ ನಾಲ್ಕು ತಿಂಗಳಿಗೂ ಐದು ತಿಂಗಳಿಗೂ ನೋಟಿಸ್ ಬಂತು. ಆಮೇಲೆ ಅವ್ರು ಎಚ್ಚೆತ್ಕೊಂಡು ಕರೆಕ್ಟಾಗಿ ಒಂದು ಸೊಂಪು ಮಾಡಿದ್ರು, ಇದ್ರೆ ಇಲ್ಲ ಆ ಸೊಂಪು ಅಂತ ಹೇಳ್ಬಿಟ್ಟು ಸೊಂಪು ಮಾಡಿದ್ರು ಅಷ್ಟೇ. ವಾಪಸ್ಸು ಅವರೇ ವಾಪಸ್ ತಗೊಂಡ್ರು. ನನ್ಗೆ ಅರ್ಶಿನ ಕುಂಕುಮ ಕೊಡಿ ಸಾಕು ಅಂತ ಹೇಳ್ಬಿಟ್ರು. ಅವ್ರ ಅಪ್ಪನ ಜೊತೆ ಹುಟ್ಟಿರೋ ನಾಲ್ಕು ಜನ ಹೆಣ್ಮಕ್ಳು ನನ್ಗೆ ಅಕ್ಕ ನನಗೆ ಭಾಗನೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು.
ಅವ್ರಿಗೆ ಅಪ್ರಿಸಿಯೇಟ್ ಮಾಡ್ಬಿಟ್ಟು ನನಗೆ ಆಡಿಯೋ ಕಳ್ಸವ್ರೆ,
ಹ್ಮ್
ಗೊತ್ತಾಯ್ತಲ್ಲ. ಅವ್ರು ಮತ್ತೆ ನನ್ಗೆ ಆ ವಿಡಿಯೋ ಕೊಡಂತಿದ್ದಕ್ಕೆ ಬ್ಯಾಡ್ರಿ, ನನ್ಗೆ ವಿಡಿಯೋ ಮತ್ತೆ ಅದೇ ವಿಡಿಯೋನ ಅವ್ರೇನೋ ಹೆಣ್ಮಕ್ಳು ನೋಡ್ಬಿಟ್ರೆ ಮತ್ತೆ ಕೇಸ್ ಹಾಕ್ಬಿಡ್ತಾರೆ, ಯಾಕಂದ್ರೆ ಇದರಿಂದ ನನಗೆ ಮೈಂಡು ವಾಶ್ ಔಟ್ ಆಗ್ಬಿಟ್ಟಿದೇನೋ ಅಂತ ಅವರೇ ಹೇಳಿದ್ರು, ಬಾಯಿ ಬಿಟ್ಟು ಹೇಳಿದ್ರು. ನೋಡಿದ್ರಾ ಇಂಥ ಕೇಸುಗಳು ಇದು ಈ ತರ ಏನಕ್ಕೆ ಮಾಡಿದ್ರು?
ಹಾ. ಹಾ
ಈ ರೀತಿ ಇದ್ದಾಗ ಅವ್ರವ್ರ ಆಸ್ತಿ ಅವ್ರ ಮಕ್ಕಳೇ ಅನುಭವಿಸ್ತಾ ಇದ್ರೆ ಬಡಬಗ್ಗರು ಯಾಕ್ರಿ ಬಡವರೇ ಆಗಿ ಹೋಗ್ಬೇಕು ಅನ್ನೋ ಒಂದೇ ಒಂದೇ ಕಾರಣಕ್ಕೋಸ್ಕರ ಇವ್ರ ಆಸ್ತಿ ನಾಯಿ ಪಾಲಾಗ್ಬೇಕು.
ಹಾ ಅದೇ ಅದೇ ಈ ಗೊಂದಲ ತುಂಬಾ ಜನದಲ್ಲಿದೆ ಸರ್.
ಅಂದ್ರೆ ಇವರೆಲ್ಲನೂ ಸ್ವಾಮಿಗಳ ಹತ್ರ ಹೋಗ್ಬೇಕು, ಸ್ವಾಮಿ ನಮ್ಮ ಮಕ್ಳು ಯಾಕೆ ಬಾಳ್ ಬಾಳ್ತಾವ್ರೆ, ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾವ್ರೆ, ಬನ್ರಿ ಸ್ವಾಮಿ ನೀವು ನನ್ ಮಾತು ಕೇಳ್ತಾ ಇಲ್ಲ.
ಹಾ.
ಯಾರ ಮನೆಯಲ್ಲಿ ನೋಡಿ, ಯಾರ ಮನೆಯಲ್ಲಿ ಕರ್ಣರೇಖೆ ಟಚ್ ಆಗ್ತಾ ಇಲ್ಲ, ತಂದೆ ತಾಯಿ ಮಕ್ಕಳು ತಂದೆ ತಾಯಿ ಮಾತು ಮಕ್ಕಳು ಕೇಳ್ತಾ ಇಲ್ಲ.
ಹಾ.
ಅದೇ ಊರ್ಗ್ ಉಪ್ಕಾರಿ ಮನೆಕ್ ಮಾರಿ ಅಂತ ದೊಡ್ಡವರು, ಅಯ್ಯೋ ಊರೆಲ್ಲ ಆ ಅದೇನು ರಾಂಗ್ ರಾಂಗ್ ಆಗಿ ಅಂದ್ರೆ ಸ್ನೇಹಿತರು ಮಕ್ಕಳಿಗೆ ಸ್ನೇಹಿತರು ಚೆನ್ನಾಗಿರಲ್ಲ.
ಹೌದು.
ಕೇಳ್ರಿ ಹೆಂಗೆ ಅಂತ, ಯಾಕೆ ಗೊತ್ತಾ, ಬುಧ ಗ್ರಹ ಆಕ್ಟಿವೇಟ್ ಆಗಿರಲ್ಲ.
ಓಕೆ.
ಬುಧ ಅಂತಂದ್ರೆ ತನ್ನ ಸ್ವಂತ ಬುದ್ಧಿ ಶಕ್ತಿ ಇರಲ್ಲ, ಕಂಡೋರು ಹೇಳಿದ ಮಾತೇ ಕೇಳ್ತಾರೆ.
ಸ್ವಂತ ಸ್ವಂತ ಹ್ಮ್ ಅರ್ಥ ಆಯ್ತು ಸರ್.
ಊರ್ಗ್ ಉಪ್ಕಾರಿ ಮನೆಗ್ ಮಾರಿ ಅಂತ ಹೇಳ್ತಾರೆ, ಊರವರೆಲ್ಲ ಹೇಳಿದ್ದೇ ಕೇಳ್ತಾರೆ, ನಾವ್ ಹೇಳಿದ್ ಕೇಳಲ್ವೇ ಅಂತ ಎಷ್ಟೋ ಜನ ಕೇಳವ್ರೆ ನನ್ಗೆ ಫೋನ್ ಮಾಡಿ. ಕಾರಣ ಇದಿರ್ತದೆ ಅಂತ. ತಂದೆ ತಾಯಿ ಹೇಳಿದ ಮಾತು ಮಕ್ಕಳು ಕೇಳ್ತಾರೆ ಅಂತಂದ್ರೆ ಅವ್ರ ಮನೇಲಿ ಕರ್ಣರೇಖೆ ಟಚ್ ಆಗಿದೆ ಅಂತ ಅರ್ಥ.
ಓಕೆ.
ಬೇಕಂದ್ರೆ ಯಾರ್ಯಾರು ನಿಮ್ ನಿಮ್ಮ ಮನೆಗಳಲ್ಲಿ ಕರ್ಣರೇಖೆ ಟಚ್ ಆಗಿದೆ ನೋಡ್ಕೊಳ್ರಿ, ನಿಮ್ ಮಾತು ಕೇಳ್ತಾ ಇರ್ತಾರೆ ಅಂತ ಅರ್ಥ.
ಹಾ.
ಬೇಕಂದ್ರೆ ಪರೀಕ್ಷೆ ಮಾಡ್ಕೊಳ್ರಿ, ಇದು ಪ್ರೂವ್ ಆಗಿಲ್ಲ ಪ್ರಶ್ನೆ ಕೇಳ್ರಿ, ನಾನು ಉತ್ತರ ಕೊಡ್ತೀನಿ. ಇದು ವಿಶಾಲ ವಾಸ್ತು, ಆದ್ರೆ ಡಿಗ್ರಿ ಚೆನ್ನಾಗಿರ್ಬೇಕು. ಇದು ಡಿಗ್ರಿನೂ ಚೆನ್ನಾಗಿದೆ, ಇದಕ್ಕೆ ಚಾಲೆಂಜ್ ಆಗಿ ಮಾತಾಡ್ತಾ ಇರೋದು. ಅದೇ ಡಿಗ್ರಿ ಚೆನ್ನಾಗಿಲ್ಲ ಅಂದಿದ್ರೆ ಏನಾಗುತ್ತೆ ಗೊತ್ತಾ, ಕ್ರಾಸ್ ಇದ್ರೆ ಏನಾಗುತ್ತೆ, ಇದಕ್ಕೂ ಒಂದು ಪ್ರಶ್ನೆ ಇದೆ.
ಹೌದು.
ಡಿಗ್ರಿ ಚೆನ್ನಾಗಿಲ್ಲ ಅಂದ್ರೆ ಇದು ಡಿಗ್ರಿ ಚೆನ್ನಾಗಿಲ್ಲ ಅಂತ ಇಟ್ಕೊಳ್ರಿ.
ಹಾ.
ಆ ಡಿಗ್ರಿ ಚೆನ್ನಾಗಿಲ್ಲ ಅಂತಂದ್ರೆ ಯಾವ ಕಡೆ ಈಶಾನ್ಯ, ಇದು ಕರ್ಣರೇಖೆ ಆಯ್ತು, ಟಚ್ ಆಗ್ಬೇಕು ಅಂತ ಇಟ್ಕೊಂಡು ಬಿಟ್ಟ ಬಿಟ್ಕೊಳ್ರಿ.
ಹೌದು, ಟಚ್ ಆಗಿದೆ. ಹಾ.
ಡಿಗ್ರಿ ಈಶಾನ್ಯಕ್ಕೆ ಬಂದ್ಬಿಡ್ತು, ಇದು ಡಿಗ್ರಿ ಪ್ರಕಾರ ಇದು ಈಶಾನ್ಯ ತೋರಿಸ್ತಾ ಇದೆ ಅಂತ ಇಟ್ಕೊಳ್ರಿ.
ಓಕೆ.
ಒಂದು ಚಿಕ್ಕದಾಗಾದ್ರೂ ಒಂದು ಹಾರ್ವೆಸ್ಟಿಂಗ್ ಮಾಡ್ಬೇಕು, ಹಾರ್ವೆಸ್ಟಿಂಗ್ ರೈನ್ ಹಾರ್ವೆಸ್ಟಿಂಗ್ ಮಾಡ್ಬೇಕು.
ಸಂಪರ್ಕ ರೈನ್ ವಾಶ್.
ಆವಾಗ ರೈನ್ ಹಾರ್ವೆಸ್ಟಿಂಗ್ ಮಾಡಿ ನೀರೆಲ್ಲ ಎಲ್ಲಿಗೆ ಬರ್ಬೇಕು, ಆಮೇಲೆ ಟ್ಯಾಂಕ್ಗೆ ಹೋಗ್ಬೇಕು. ಪೈಪ್ ಸಿಸ್ಟಮ್ ಮಾಡ್ಬಿಡ್ಬೇಕು ಡೈರೆಕ್ಟ್. ಗೌರ್ಮೆಂಟ್ ಅವ್ರು ಬರ್ತಾ ಯಾವ್ದೋ ನೀರು ಹೋಗ್ತದಲ್ಲ, ಯಾವ್ದೋ ಆ ಗೌರ್ಮೆಂಟ್ ನೀರು ಬರ್ತದಲ್ಲ, ಪಂಚಾಯತಿ ನೀರು ಫಸ್ಟ್ ಇಲ್ಲಿಗೆ ಬರ್ಬೇಕು, ಅವಾಗ ಅಲ್ಲಿಗೆ ಹೋಗ್ಬೇಕು, ಸ್ಟಾಕ್ ಆಗ್ಬೇಕು, ಈ ರೀತಿ ಮಾಡ್ಬೇಕು.
ಹೌದೌದು, ಸಿ ಎಂ ಸಿ ನೀರು. ಹ್ಮ್
ಈಗ ಅರ್ಥ ಆಯ್ತು ನಾನು ಹೇಳೋದು? ಇಲ್ಲ ನಮಗೆ ಇದು ನಮಗೆ ಇಲ್ಲಿ ನಾವು ಇಲ್ಲಿ ಆಲ್ರೆಡಿ ಇದು ಇಲ್ಲಿದೆ, ನಾವೇನ್ ಮಾಡ್ಬೇಕು, ಆ ಕಾರ್ನರ್ ರೇಖೆಗೆ ಒಂದು ಹಾರ್ವೆಸ್ಟಿಂಗ್ ಮಾಡ್ಬಿಟ್ಟು ಅಲ್ಲಿಗೆ ಬರ್ಬೇಕು, ನೆಕ್ಸ್ಟ್ ಈ ಸಂಪಕ್ಕೆ ಬರ್ಬೇಕು, ಒಳಗಡೆ ಪೈಪ್ ಸಿಸ್ಟಮ್ ಮಾಡ್ಬೇಕು.
ಈ ಸಂಪಿಗೆ ತುಂಬಬೇಕು.
ಈ ರೀತಿ ಮಾಡಿದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಮಕ್ಕಳು ಯಾಕೆ ತನ್ನ ಮಾತು ನಾನು ಕೇಳ್ತಾ ಇಲ್ಲ ಅಂದ್ರೆ ಕಾರಣ ಇವೇನೆ, ಕೇಳಬಾರ್ದು, ಹಾಳಾಗ್ ಹೋಗ್ಬೇಕು. ನಮ್ಮ ಶಾಸ್ತ್ರ ಇರೋದೇ ನಮ್ಮ ವಿರುದ್ಧವಾಗಿ.
ಹೌದು.
ನಾನು ಪ್ರೂವ್ ಮಾಡಿ ತೋರಿಸ್ತೀನಿ, ಅರ್ಥ ಆಯ್ತಲ್ಲ? ಯಾಕೆ ಆ ಕಾಲದಲ್ಲಿ ಎಲ್ಲ ನನ್ನ ತನ್ನ ಕಂಟ್ರೋಲಲ್ಲಿ ಇರ್ಬೇಕು.
ಹಾ.
ಯಾರು ಸ್ವಾಮಿಗಳು ಮಾಡ್ತಿದ್ರು ಅವಾಗ, ಅವಾಗ ಮಾಡ್ತಿದ್ರು ಅವರು, ನನ್ನ ಕಂಟ್ರೋಲಲ್ಲಿ ಇರ್ಬೇಕು, ಮಕ್ಕಳು ಮರಿ ಕೇಳ್ತಾ ಇಲ್ಲ ಹೇಳದ್ ಮಾತು, ಪೂಜೆ ಮಾಡು,
ಹ್ಮ್
ಹೋಮ ಮಾಡು ಮನೆಯಲ್ಲಿ. ಅವ್ರು ಹೊಟ್ಟೆ ಪಾಡ್ಗೋಸ್ಕರ ಮಾಡ್ಕೊಂಡಿರೋ ಕುತಂತ್ರಗಳಿವು, ಸ್ವಾರ್ಥಕ್ಕೋಸ್ಕರ ಮಾಡ್ತಿರೋ ಕುತಂತ್ರಗಳು, ಬೇರೆ ಏನು ನಂಬಕ್ ಹೋಗ್ಬೇಡ್ರಿ.
ಅವರ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ಳಿ. ಸರಿ ಸರ್.
ಅರ್ಥವಾಯ್ತಲ್ಲ? ನಾನ್ ಫಸ್ಟ್ ಮಾಡೋದು ಈ ಮೇಸ್ತ್ರಿನ ಅಪ್ರಿಸಿಯೇಟ್ ಮಾಡ್ತೀನಿ ಇವಾಗ.
ಮೋಸ್ಟ್ಲಿ ವಿಶಾಲ ವಾಸ್ತುನಲ್ಲಿ ಒಂದು ಒಬ್ಬರೇ ಹೇಳಿರೋದು ಈ ಕರ್ಣರೇಖೆಗೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ ಅಂತ.
ನಾನು ಪ್ರೂವ್ ಮಾಡಿದ್ದೀನಿ ಸರ್, ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ, ಅವರೆಲ್ಲ ಅಕ್ಸೆಪ್ಟ್ ಮಾಡವ್ರೆ.
ಅದೇ ಅದೇ
ಇವಾಗ ದಾವಣಗೆರೆಗೆ ಹೋಗ್ಬೇ ಹೋದ್ರೆ ಅವರು ಕೂಡ ಅನ್ನಪ್ಪ ಅವ್ರು ಕೊಡ್ತಾರೆ. ಐದೂವರೆ ಎಕರೆ ಜಮೀನು ಸರ್, ಮೂರುವರೆ ಎಕರೆ ಜಮೀನು ಹನ್ನೊಂದು ಹತ್ತುವರೆ ಕೋಟಿ ರೂಪಾಯಿ ರೀ. ಅವರೊಬ್ಬ ಗಾರೆ ಮೇಸ್ತ್ರಿ ಹತ್ತುವರೆ ಕೋಟಿ ರೂಪಾಯಿ. ಏನೋ ಕತೆ ಏನೋ ಯಾವುದೋ ಲೆವೆಲ್ ಬೆಳೆದ್ಬಿಟ್ರು ಅವರು. ನೋಡಿದ್ರಾ? This is Vishala Vastu. ಕರ್ಣರೇಖೆ ಅಂದ್ರೆ ಇದು.
ಓಕೆ,
ಮಾಡಿ ನೋಡ್ರಿ, ಅದ್ರಲ್ಲಿ ಏನಾದ್ರು ನೆಗೆಟಿವ್ ಆಯ್ತು ಅಂದ್ರೆ ನಾನ್ ಜವಾಬ್ದಾರಿ. ಅದ್ ಎಷ್ಟೇ ಮನೆಗಳ, ಸಾವಿರ ಮನೆಗಳಾಗ್ಲಿ ನನ್ ಜವಾಬ್ದಾರಿ. ಓಕೆ, ಇದು ಇದು ಬೇಕಾಗಿರೋದು ನಮಗೆ. ನೀವು ಎಚ್ಚರಿಕೆಯಿಂದ ಇರ್ಬೇಕು, ನಿಮ್ಮ ಸಂಸಾರ ನಿಮ್ ಕೈಯಲ್ಲಿ ಇರ್ಬೇಕು ಅಂತಂದ್ರೆ ಅವ್ರಿಗೆ ಹೇಳಿ, ಜಾತಕ ಗೊತ್ತಾ, ಜ್ಯೋತಿಷ್ಯ ಗೊತ್ತಾ, ನಿಮ್ಗೆ ಏನ್ ಸರ್ಟಿಫಿಕೇಟ್ ಇದೆ ಅಂತ ಹೇಳಿ. ವಾಸ್ತುಗೆ ಸರ್ಟಿಫಿಕೇಟ್ ಇದೆ ಇಲ್ಲ ಅಂತಂದ್ರೆ ಹತ್ರ ಸೇರಿಸ್ಬೇಡಿ. ದಯವಿಟ್ಟು ಯಾರೇ ಫೋನ್ ಮಾಡಿ ನಿಮ್ಗೆ ಸರ್ಟಿಫಿಕೇಟ್ ಇದೆ ಅಂತ ಕೇಳ್ರಿ, ತಗೊಂಡ್ ಬನ್ರಿ ಅಂತ ಹೇಳ್ರಿ. ಅದ್ ಯಾರೇ ಆಗ್ಲಿ ಪ್ರಪಂಚದಲ್ಲಿ, ಇವನ್ ನನಗೂ ಅಷ್ಟೇ ನಿಮ್ಗೂ ಅಷ್ಟೇ ರೀ.
ಆಯ್ತು ಸರ್.
ಅರ್ಥವಾಯ್ತಲ್ಲ? ವಿತೌಟ್ ಸರ್ಟಿಫಿಕೇಟ್ ಯಾರನ್ನೂ ಇದ್ ಮಾಡ್ಬೇಡ್ರಿ. ಪ್ರೂವ್ ಬೇಕು, ಪ್ರೂವ್, ರೈಟ್? ಈಗಿದ್ರೆ ಮಾತ್ರ ನಿಮ್ ಸಂಸಾರ ನಿಮ್ ಕೈಯಲ್ಲಿ ಇರ್ತದೆ. Take care, right? ಈ ವಾಸ್ತುವರು, ಈ ಲೋ ಕ್ಲಾಸ್ ಒಬ್ಬೊಬ್ರು, ಹಾ ಇದೊಂದು ಜಾಸ್ತಿ ತುಂಬಾ, ಹಾ ಒಬ್ಬೊಬ್ರು ಬೇಡ ಅಂತಾರೆ.
ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಅವರು ನೀವು ಕರ್ಣರೇಖೆಗೆ ಟಚ್ ಮಾಡಿ ಅಂತಾರೆ, ಬೇಡ ಅಂತಾರೆ.
ಯಾಕಂದ್ರೆ ಬುಕ್ ಅಲ್ಲಿ ಎಲ್ಲ ಮಸಾಲೆ ತುಂಬಿ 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 ಹಾಳು ಮಾಡ್ಬಿಟ್ಟವ್ರೆ.
ಕೆಲವೊಬ್ರು ಈಶಾನ್ಯ ಬೇಡ. ಹೌದು, ತುಂಬಿ ತುಂಬಿ ತುಂಬ್ಕೊಂಡು.
ಟೇಸ್ಟ್ ಕೊಡೋದಿಕ್ಕೆ ಮಾಡ್ತಾ ಇದಾರಲ್ಲ, ಅದೆಲ್ಲಾನು ಕೊನೆಗೆ ಅದು ವಿಷಯ ಅಂತ ಗೊತ್ತಾದ್ಮೇಲೆ ಬ್ಯಾನ್ ಮಾಡ್ತಾರೆ ಗೌರ್ಮೆಂಟ್.
ಹೌದು ಸರ್, ನಿಜ.
ಹಂಗ ಆಗ್ಬಿಟ್ಟದೆ ಸರ್ ಇದು. ಜ್ಯೋತಿಷ್ಯ ಬಾಯಿಗೆ ಬಂದಿದ್ದೆಲ್ಲ ಹೇಳಿ, ರಾಶಿ ಫಲ ಹೇಳಿ ಹೇಳಿ ಹಾಳು ಮಾಡ್ಬಿಟ್ಟವ್ರೆ ಇವಾಗ.
ಹೌದು ಸರ್.
ಇವಾಗ ಯಾರು ನಂಬಿಕೆ ಇಲ್ಲ, ಜ್ಯೋತಿಷ್ಯದ ಮೇಲೆ ನಂಬಿಕೆನೇ ಇಲ್ಲ. ಇವಾಗ ಜ್ಯೋತಿಷ್ಯರು ನ್ಯಾಯವಾಗಿ ಕಲ್ತಿರೋರೆಲ್ಲ ಏನಾಗ್ಬೇಕು ಏನಾಗ್ಬೇಕು? ಇವಾಗ ನಮ್ಮ ಗುರುಗಳು ಬಂದಿದ್ದಾರೆ, ದಿನೇಶ್ ಗುರುಗಳು ಬಂದವ್ರೆ. ಇನ್ನೂ ಒಂದು ಹತ್ತು ವರ್ಷ ಮೊದಲೇ ಬಂದಿದ್ರೆ ಇನ್ನೂ ಒಂದು ಹತ್ತು ಒಂದು ಲಕ್ಷ ಹತ್ತು ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜನ ಉದ್ಧಾರ ಆಗೋರು. ಇನ್ನೂ ಹತ್ತು ಲಕ್ಷ ಒಂದ ಒಂದು ಹತ್ತು ವರ್ಷ ಮೊದಲೇ ಬರ್ಬೇಕಾಗಿತ್ತು ಅವರು.
ಹೌದು
ಇವಾಗಲೂ ಅರವತ್ತು ಸಾವಿರ ಜನ ಶಿಷ್ಯರು ಇರೋದು ನಮ್ಮ ಗುರುಗಳಿಗೆ, ಹೌದಲ್ವಾ?
ಹೌದು ಸರ್, ಹೌದು ಹೌದು.
ಎಷ್ಟು ಜನ ಇವಾಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ತುಂಬಾ ಕ್ರಿಯೇಟ್ ಮಾಡಿ.
ಕ್ರಿಯೇಟ್ ಆಗ್ತಾ ಇದೆ.
ಅದು ಮೊದಲೇ ಒಂದು ಹತ್ತು ವರ್ಷ ಮೊದಲೇ ಬಂದಿದ್ರೆ ಅವರು ಇನ್ನೊಂದು ಹತ್ತು ಲಕ್ಷ ಜನ ಉದ್ಧಾರ ಆಗೋರು.
ಹೌದು ಸರ್,
ಅದೊಂದು ನನಗೆ ಆವಾಗ ಅವಾಗ ಅಲ್ಲಲ್ಲ ಕೋಪ ಬರೋದು ದೇವ್ರಿಗೆ ಮೇಲೆ.
ಹೆಮ್ಮೆ ಇದೆ. ಕೋಪ.
ಯಾಕೆ ಹೇಳಿ, ಇನ್ನೊಂದು ಹತ್ತು ವರ್ಷ ಬರ್ಬೇಕಾಯ್ತು ಮೊದ್ಲೇ ನಮ್ಮ ಗುರುಗಳು ಭೂಮಿ ಮೇಲೆ ಈ ಕಾಣಿಸ್ಬೇಕಾಗಿತ್ತು ಜ್ಯೋತಿಷ್ಯದ ವಿಚಾರ, ನಕ್ಷತ್ರ ನಾಡಿ ದಿನೇಶ್ ಗುರುಗಳದ್ದು.
ಹೌದು ಸರ್, ಹೌದು.
ಅದೊಂದು ನನಗೊಂದು ಇದಿದೆ. ಸೊ ಇರ್ಲಿ ಭಗವಂತ, ಇವಾಗ ಅದು ಇನ್ನು ಮುಂದೆ ಆದ್ರೂ ಇನ್ನು ಅವ್ರಿಗೆ ಯಾರಿಗೆ ಕೊಡ್ಬೇಕು, ಇನ್ನೂ ಒಂದು ಹತ್ತಾರು ಲಕ್ಷಕ್ಕೆ ಜನಗಳಿಗೆ ಕಲ್ಸ್ಕೊಡ್ಬೇಕು ಅನ್ನೋದೊಂದೇ ಒಂದೇ ನನ್ನ ಒಂದು ಅಭಿಪ್ರಾಯ. ವೀಕ್ಷಕರೇ, ನಿಮ್ಗೆ ಯಾವುದೇ ಒಂದು ವಿಚಾರ ಆಗ್ಲಿ ನಮ್ ಫೋನ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ದಯವಿಟ್ಟು ಕೇಳ್ಕೊತಾ ಈ ವಿಡಿಯೋ ವೀಕ್ಷ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.